ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೂಪಾ ಎಸ್ ಶಾನ್ಭೋಗ್. ಇವತ್ತು ನಾನು ನಮ್ಮ ಮಧ್ಯ ಕರ್ನಾಟಕದಲ್ಲಿ ಅಕ್ಕಿ ಹಪ್ಪಳನ ಹೇಗೆ ಮಾಡ್ತಾರೆ ಅಂತಂದು ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೇನೆ. ಈ ಬೇಸಿಗೆ ಕಾಲ ಬಂತು ಅಂದರೆ ಎಲ್ಲರ ಮನೆಯಲ್ಲಿಗೂ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿಯ ಸೀಸನ್ ಪ್ರಾರಂಭ ಆಗುತ್ತೆ. ಬನ್ನಿ, ಇವತ್ತು ನಾನು ಅಕ್ಕಿ ಹಿಟ್ಟಿನ ಹಪ್ಪಳ ಹೇಗೆ ಮಾಡೋದು ಅಂತಂದು ತೋರಿಸ್ಕೊಡ್ತಾ ಇದ್ದೇನೆ. ಅಕ್ಕಿ ಹಿಟ್ಟು ತೊಗೊಂಡಿದ್ದೇನೆ, ಕೊತ್ತಂಬರಿ ಕಾಳು ತೊಗೊಂಡಿದ್ದೇನೆ, ಜೀರಿಗೆ ತೊಗೊಂಡಿದ್ದೇನೆ, ಕಾಳು ಮೆಣಸು, ಅಜ್ವಾನ, ಕರಿ ಎಳ್ಳು, ಹುಣಸೆಹಣ್ಣು, ಅರಿಶಿನ, ಮಂಡಕ್ಕಿ, ಕರಿಬೇವು, ಲವಂಗ ಮೆಣಸು, ಸೋಡಾ ಪುಡಿ, ಉಪ್ಪು, ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟು ತೊಗೊಂಡಿದ್ದೇನೆ. ಮೊದಲಿಗೆ ಹಪ್ಪಳ ಖಾರ ಮಾಡ್ಕೊಳೋದಕ್ಕೆ ನಾನು ಒಂದು ಎರಡು ಟೀ ಸ್ಪೂನಷ್ಟು ಕೊತ್ತಂಬರಿ ಕಾಳು ತೊಗೊಂಡಿದ್ದೇನೆ, ನಾಲ್ಕು ಟೀ ಸ್ಪೂನ್ನಷ್ಟು ಜೀರಿಗೆ ತೊಗೊಂಡಿದ್ದೇನೆ, ಅರ್ಧ ಟೀ ಸ್ಪೂನ್ ಕಾಳು ಮೆಣಸು, ಎರಡು ಟೀ ಸ್ಪೂನು ಅಜ್ವಾನ ತೊಗೊಂಡಿದ್ದೇನೆ, ಒಂದು ಹಿಡಿ ಕರಿಬೇವು, ಮೂರು ಹಿಡಿಯಷ್ಟು ಮಂಡಕ್ಕಿ ತೊಗೊಂಡಿದ್ದೇನೆ. ನೀವು ಸಬ್ಬಕ್ಕಿಯನ್ನು ಸಹ ತೊಗೋಬೋದು. ಸಬ್ಬಕ್ಕಿಯನ್ನು ನೆನೆಸಬೇಕು, ನೆನೆಸಿ ಹಾಕ್ಕೊಳ್ಬೇಕು. ಈಗ ನಾನು ಲವಂಗ ಮೆಣಸಿನ್ಕಾಯಿನ ಒಂದು ಹಿಡಿ, ನನ್ನ ಕೈಯಿಂದ ಒಂದು ಹಿಡಿ ಲವಂಗ ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ. ಅದನ್ನು ಬ್ಲ್ಯಾಂಚ್ ಮಾಡಬೇಕಾಗತ್ತೆ, ಇಲ್ಲದ್ರೆ ಹಸಿ ವಾಸನೆ ಹಾಗೇ ಇರುತ್ತೆ ಅಂತಂದು ಇಲ್ಲಿ ಲವಂಗ ಮೆಣಸಿನ್ಕಾಯಿನ ನಾನು ಬ್ಲ್ಯಾಂಚ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಹುರ್ಕೊಳೋ ಹಾಗಿದ್ರೆ ಹುರ್ಕೊಳಕ್ಕೂ ಸಹ ಬರುತ್ತೆ. ಇಲ್ಲಿ ನಾನು ಬ್ಲ್ಯಾಂಚ್ ಮಾಡೋದಕ್ಕೆ ಇಟ್ಕೊಂಡಿದ್ದೇನೆ. ಈ ಲವಂಗ ಮೆಣಸಿನ್ಕಾಯಿ ನಿಮಗೆ ಸಿಕ್ಕಿಲ್ಲ ಅಂದರೆ ಹಸಿಮೆಣಸಿನ್ಕಾಯಿಯನ್ನು ಸಹ ನೀವು ಬ್ಲ್ಯಾಂಚ್ ಮಾಡಿ ಹಾಕ್ಕೊಳ್ಬೋದು. ಹಸಿಮೆಣಸಿನ್ಕಾಯಿ ಆದರೂ ಕೂಡ ನೀವು ಹಸಿದ ಅಷ್ಟು ಹಾಗೆ ಹಾಗೆ ಹಾಕಬಾರ್ದು, ಬ್ಲ್ಯಾಂಚ್ ಮಾಡಿ ಹಾಕ್ಕೊಳ್ಬೇಕು. ಈಗ ನಾನು ಲವಂಗ ಮೆಣಸಿನ್ಕಾಯಿ ಬ್ಲ್ಯಾಂಚ್ ಮಾಡಾಗಿದೆ, ಹಾಕ್ಕೊಂಡಿದ್ದೇನೆ. ಸುಲಿದಿಟ್ಟಿರ್ತಕ್ಕಂಥ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ. ಒಂದು ಎಂಟು ಬೆಳ್ಳುಳ್ಳಿ ತೊಗೊಂಡಿದ್ದೇನೆ, ಐದು ಈರುಳ್ಳಿ ತೊಗೊಂಡಿದ್ದೇನೆ, ಒಂದು ಕಟ್ಟು ಕೊತ್ತಂಬರಿ ತೊಗೊಂಡಿದ್ದೇನೆ. ಅದನ್ನು ಮಿಕ್ಸಿ ಮಾಡಿ ಹಪ್ಪಳ ಖಾರ ಸಿದ್ಧ ಮಾಡಿಟ್ಕೊಂಡಿದ್ದೇನೆ. ಈಗ ನಾನು ಎರಡು ಸೇರು ಹಿಟ್ಟು ತೊಗೊಂಡಿದ್ದೇನೆ. ಅದಕ್ಕೆ ಎರಡು ಸೇರು ನೀರನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೇನೆ. ಅಕ್ಕಿ ಹಿಟ್ಟು ಸ್ವಲ್ಪ ಜಾಸ್ತಿ ನೀರು ಹಿಡಿಯುತ್ತೆ. ನಾನು ಎರಡು ಸೇರಲ್ಲಿ ನೀರು ಕಾಯೋದಕ್ಕೆ ಇಟ್ಕೊಂಡಿದ್ದೇನೆ. ಇನ್ನೊಂದು ಅರ್ಧ ಸೇರು ನೀರಿನಲ್ಲಿ ನಾನು ಹಪ್ಪಳ ಖಾರನ ರುಬ್ಕೊಂಡಿದ್ದೇನೆ. ಇಲ್ಲಿ ಸ್ವಲ್ಪ ನೀರು ಜಾಸ್ತಿ ಆದರೆ ಹಪ್ಪಳ ಉದ್ದೋದಕ್ಕೆ ಬರೋದಿಲ್ಲ, ಅದಕ್ಕೆ ಕರೆಕ್ಟ್ ಮೆಜರ್ಮೆಂಟ್ನಲ್ಲಿ ನೀವು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಈಗ ಎರಡು ಸೇರು ನೀರು ಬೆಂದ ಕಾದಿದೆ. ಇದಕ್ಕೆ ನಾನು ಕರೆಕ್ಟಾಗಿ ಎರಡು ಸೇರು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಳ್ರಿ, ಆಗ ಕೂಡಿಸ್ಬೇಕಾದ್ರೆ ಗಂಟಾಗೋದಿಲ್ಲ. ಈಗ ನಾನು ಎರಡು ಸೇರು ಹಿಟ್ಟನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ಚೆನ್ನಾದಕ್ಕೆ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ನಾವು ಹೇಗೆ ರೊಟ್ಟಿ ಹಿಟ್ಟಿಗೆ ಜಿಗಿ ಮಾಡ್ಕೊಳ್ತೀವೋ ಅದೇ ಥರ ಜಿಗಿ ಮಾಡ್ಕೊಳೋದಕ್ಕೆ ನಾವು ಬೇಯೋದಕ್ಕೆ ಬಿಡಬೇಕು.
ಈ ಹಿಟ್ಟು ಚೆನ್ನಾಗಿ ಬೇಯಲಿಲ್ಲ ಅಂದರೆ ಹಪ್ಪಳ ಹೊತ್ತು ಹೋಗ್ತವೆ. ಅದಕ್ಕೆ ಚೆನ್ನಾಗಿ ಈ ಹಿಟ್ಟು ಒಂದು ಇಪ್ಪತ್ತು ನಿಮಿಷ ಬೇಯಿಸಬೇಕು. ಈಗ ಇಪ್ಪತ್ತು ನಿಮಿಷ ಆಗಿದೆ. ಇದಕ್ಕೆ ನಾನು ರುಬ್ಬಿಟ್ಟಿರ್ತಕ್ಕಂಥ ಹಪ್ಪಳ ಖಾರನ ಸೇರಿಸ್ಕೊಳ್ತಾ ಇದ್ದೇನೆ. ಈ ಹಪ್ಪಳ ಖಾರ ನೀರಿನಲ್ಲಿ ಸೇರಿ ಸೇರ್ ಸೇರಿಕೊಳ್ಬಾರ್ದು, ಈ ಹಿಟ್ಟಿನ ಮೇಲೇ ಇಟ್ಟಿರಬೇಕು. ನನಗೆ ಸ್ವಲ್ಪ ಈ ನೀರು ಜಾಸ್ತಿ ಆಗಿದ್ದಾವೆ ಅಂತ ಅನ್ನಿಸ್ತಾ ಇದೆ, ಅದಕ್ಕೆ ನಾನು ಸ್ವಲ್ಪ ನೀರನ್ನು ತೆಗೆದು ಸೈಡಿಗೆ ಇಟ್ಕೊಳ್ತಾ ಇದ್ದೇನೆ. ನಿಮಗೆ ಇಲ್ಲ ಕರೆಕ್ಟಾಗಿದೆ ಅನಿಸಿದ್ರೆ ನೀವು ನೀರನ್ನು ಎತ್ತಿಟ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಕ ಮತ್ತೆ ನಿಮಗೆ ನೀರು ಎಲ್ಲನ ಕಡಿಮೆ ಬಿದ್ದರೆ ಅದೇ ನೀರನ್ನು ಉಪಯೋಗಿಸ್ಕೊಳೋದಕ್ಕೆ ಬರುತ್ತೆ. ಈಗ ನಾನು ಸ್ವಲ್ಪ ಹುಣಸೆ ಹಣ್ಣು ಹಿಂಡ್ಕೊಳ್ತಾ ಇದ್ದೇನೆ. ಇಲ್ಲಿ ಒಂದು ನಿಂಬೆ ಗಾತ್ರದಷ್ಟು ನಾನು ಹುಣಸೆ ಹಣ್ಣನ್ನು ನೆನೆಸ್ಕೊಂಡು ಸ್ವಲ್ಪ ನೀರಿನಲ್ಲಿ ನೆನೆಸಿ ಗಟ್ಟಿಯಾಗಿ ಹಿಂಡ್ಕೊಳ್ತಾ ಇದ್ದೇನೆ. ನಾನು ನೀರಾಗಿ ಹಿಂಡ್ಕೊಳ್ತಾ ಇಲ್ಲ. ಇಲ್ಲಿ ಒಂದು ಹದಿನೈದು ನಿಮಿಷ ಬಿಟ್ಟು ಈ ಹಪ್ಪಳ ಖಾರ ಬೆಂದಿದೆ. ಈಗ ನಾನು ಕೂಡಿಸ್ಕೊಳ್ತಾ ಇದ್ದೇನೆ. ಒಂದು ಕೈ ಒಬ್ಬರು ಯಾರಾದರೂ ಈ ಪಾತ್ರೆಯನ್ನು ಅಲ್ಗಾಡ್ಲಿಲ್ದಂಗೆ ಬಿಗಿಯಾಗಿ ಹಿಡ್ಕೊಂಡಿರ್ಬೇಕು, ಇನ್ನೊಬ್ಬರು ಕೂಡಿಸ್ಕೊಳ್ಬೇಕಾಗತ್ತೆ. ಒಬ್ಬರೇ ನಾನು ಪಾತ್ರೆಯನ್ನು ಹಿಡ್ಕೊಂಡು ಎರಡು ಸೇರು ಹಿಟ್ಟನ್ನು ಕೂಡಿಸೋದಕ್ಕೆ ಆಗೋದಿಲ್ಲ. ಬಿಗಿಯಾಗಿ ಹಿಡ್ಕೊಳ್ಳಿಲ್ಲದ್ರೆ ಈ ಹಿಟ್ಟನ್ನು ಚೆನ್ನಾಗಿ ಕೂಡಿಸೋದಕ್ಕೆ ಬರೋದಿಲ್ಲ. ನಾವು ಸಣ್ಣರಿರಬೇಕಾದ್ರೆ ನಮ್ಮ ಅಜ್ಜಿಯರು ಒಲೆಯಲ್ಲಿ ಮಾಡ್ತಾಯಿದ್ರು. ಈಗ ನಾನು ಗ್ಯಾಸ್ನಲ್ಲಿ ಮಾಡ್ತಾಯಿದ್ದೇನೆ. ನಾವು ಚಿಕ್ಕರಿರ್ಬೇಕಾದ್ರೆ ನಾವು ಅಂದ್ಕೊಂಡಿದ್ದಿಲ್ಲ ನಾವು ಸಹ ಈ ಹಪ್ಪಳನ ಒಂದು ದಿನ ಮಾಡ್ತೀವಿ ಅಂತಂದು. ನಾವು ಸಣ್ಣರಿರ್ಬೇಕಾದ್ರೆ ಅವ್ರ ಹತ್ರ ಹೋದ್ರೆ ನಮ್ಮನ್ನು ಹೊರಗೆ ಓಡಿಸ್ಬಿಡ್ತಾಯಿದ್ರು. ಆದರೆ ಈ ಹೇಳ್ಕೊಟ್ರ ಅಜ್ಜಿ ಈಗ ಇಲ್ಲ. ಅವ್ರು ಹೇಳ್ಕೊಟ್ಟಿರ್ತಕ್ಕಂಥ ರೆಸಿಪಿನ ಈಗ ನಾನು ಮಾಡ್ತಾಯಿದ್ದೇನೆ. ಈ ರೆಸಿಪಿಯನ್ನು ನನಗೆ ನಮ್ಮ ಅತ್ತಿಗೆ ಹೇಳ್ಕೊಟ್ಟಿದ್ದಾರೆ, ನಮ್ಮ ಅಮ್ಮ ಹೇಳ್ಕೊಟ್ಟಿದ್ದಾರೆ. ಅವರು ಇಬ್ಬರ ರೆಸಿಪಿಯನ್ನು ಇವತ್ತು ನಾನು ಫಾಲೋ ಮಾಡಿ ಈ ಹಪ್ಪಳವನ್ನು ಮಾಡ್ಕೊಳ್ತಾ ಇದ್ದೇನೆ. ಈಗ ಬೆಂದಾಗಿದೆ. ಅದನ್ನು ಒಂದು ಹತ್ತು ನಿಮಿಷ ಹಾಗೆ ಬಿಡಬೇಕು ಬೇಯೋದಕ್ಕೆ. ನೋಡ್ಕೊಳ್ತಾ ಇರಬೇಕು, ತಳ ಹತ್ತಲಿಲ್ದಂಗೆ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಟು ಎಲ್ಲದು ಹಿಟ್ಟು ಬೆಂದಾದಮೇಲೆ ನಾನು ಆಫ್ ಮಾಡಿ ಒಂದು ಅರ್ಧ ಗಂಟೆ ಬಾಯಿ ಮುಚ್ಚಿ ಹಾಗೆ ಬಿಡಬೇಕು, ಅದನ್ನು ತೆಗಿಬಾರ್ದು. ಅರ್ಧ ಗಂಟೆ ಬಿಟ್ಟಾಗಿದೆ. ಈಗ ನಾನು ಈ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳೋದಕ್ಕೆ ಕೊಣಗಿಗೆ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಉಪ್ಪು ಮತ್ತು ಸೋಡಾ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಇದ್ದೇನೆ. ನಿಮಗಿಲ್ಲಿ ನೀರು ಕಡಿಮೆ ಆಗಿದೆ ಅಂತ ಅನಿಸಿದರೆ ನೀವು ಎತ್ತಿಟ್ಟಿರ್ತಕ್ಕಂಥ ನೀರನ್ನು ಇಲ್ಲಿ ಸೇರಿಸ್ಕೊಳ್ರಿ, ಹಸಿ ನೀರನ್ನು ಸೇರಿಸ್ಕೊಬೇಡ್ರಿ, ಕುದ್ದಿರ್ತಕ್ಕಂಥ ನೀರನ್ನೇ ಸೇರಿಸ್ಕೊಳ್ಬೇಕು. ಈಗ ನನಗೆ ಕರೆಕ್ಟ್ ಇದೆ ಇಲ್ಲಿ ಹಿಟ್ಟು, ನಾನು ನೀರನ್ನು ಸೇರಿಸ್ಕೊಳ್ತಾ ಇಲ್ಲ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ತಾ ಇದ್ದೇನೆ. ನೀವು ಎಷ್ಟು ಚೆನ್ನಾಗಿ ನಾದ್ತಿರೋ ಅಷ್ಟು ಚೆನ್ನಾಗಿ ಹಪ್ಪಳ ಉದ್ದೋದಕ್ಕೆ ಬರುತ್ತೆ, ಎಲ್ಲೂ ಒಡೆಯೋದಿಲ್ಲ. ನಾವು ಚೆನ್ನಾಗಿ ನಾದ್ಕೊಳ್ಳ ನಾದ್ಕೊಳ್ದೇ ಇದ್ದರೆ ಹಪ್ಪಳ ಒಡೆದು ಬಿಡ್ತವೆ. ಅದಕ್ಕೆ ನಾವು ಹದಡದಿಂದ ಹದಡ ಹಾಕಿ ಚೆನ್ನಾಗಿ ನಾದ್ಕೊಳ್ಬೇಕು. ಇಲ್ಲಿ ನಾದ್ಕೊಳ್ತಾ ಇದ್ದೇನೆ. ಈಗ ನಾದ್ಕೊಂಡಾಗಿದೆ. ಉಪ್ಪು ಏನಾದರೂ ಕಡಿಮೆ ಆಗಿದ್ದರೆ ಈಗನೇ ಹಾಕ್ಕೊಂಡು ಆ ಹಿಟ್ಟನ್ನು ಹದ ಮಾಡ್ಕೊಳ್ಬೇಕು. ಈಗ ಕ ಸರಿಯಾಗಿದೆ, ಹದ ನೋಡಿದ್ದೀನಿ, ಉಪ್ಪು ಎಲ್ಲ ಸರಿಯಾಗಿದೆ. ಇದಕ್ಕೆ ನಾನು ಕರಿ ಎಳ್ಳನ್ನು ಸೇರಿಸಿ ಈಗ ಉಳ್ಳಿ ಮಾಡ್ಕೊಳ್ತಾ ಇದ್ದೇನೆ. ಎರಡು ಭಾಗ ಮಾಡಿಕೊಂಡು ತೆಳ್ಳಗೆ ತೀಡ್ಕೊಂಡು ಉಳ್ಳಿ ಮಾಡ್ಕೊಳ್ತಾ ಇದ್ದೇನೆ.
ಇದು ಎಷ್ಟು ಸಾಧ್ಯನೋ ಅಷ್ಟು ಬಿಸಿ ಇರಬೇಕಾದ್ರೇ ಬೇಗ ಬೇಗ ನಾದಿ ಉಳ್ಳಿ ಮಾಡ್ಕೊಂಡು ಬಿಡಬೇಕು. ಆಮೇಲೆ ತಣ್ಣಗಾದ್ಮೇಲೆ ನಾದೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಈಗ ನಾನು ನಾದಿ ಒಂದೇ ಅಳತೆಯ ಉಳ್ಳಿಯನ್ನು ತಕ್ಕೊಳೋದಕ್ಕೆ ಪ್ರಯತ್ನ ಮಾಡ್ಕೊಳ್ತಾ ಇದ್ದೇನೆ. ಈಗ ನಾದಾಗಿದೆ, ಉಳ್ಳಿ ಮಾಡ್ಕೊಳ್ತಾ ಇದ್ದೇನೆ. ಉಳ್ಳಿ ಮಾಡಿ ಒಂದು ಹಸಿ ಬಟ್ಟೆಯಿಂದ ಮುಚ್ಚಿ ಇಟ್ಕೋಬೇಕು. ಇಲ್ಲದ್ರೆ ಈ ಉಳ್ಳಿ ಒಣಗಿಬಿಟ್ರೆ ಹಪ್ಪಳ ಒಡೆದು ಹೋಗ್ತವೆ ಅರುಗೆಲ್ಲ. ಅದಕ್ಕೆ ಒಂದು ಹಸಿ ಬಟ್ಟೆಯಿಂದ ಮುಚ್ಚಿ ಎತ್ತಿಟ್ಕೊಳ್ರಿ. ಈಗ ನಾನು ಹಪ್ಪಳವನ್ನು ಲಟ್ಸೋದಕ್ಕೆ ಕೂತ್ಕೊಂಡಿದ್ದೇನೆ. ಚೆನ್ನಾಗಿ ನಿಧಾನಕ್ಕೆ ಅರಗನ್ನು ಉದ್ಕೊಳ್ತಾ ಹೋಗಬೇಕು. ಆಗ ಆ ಹಪ್ಪಳ ತಂತಾನೆ ತಿರುಗುತ್ತೆ. ಈಗ ಅರುಗು ಕಟ್ಕೊಳ್ಬೇಕು. ಅರಗು ಕಟ್ಕೊಂಡ್ರೆ ನಮಗೆ ಮುಂದೆ ಹಪ್ಪಳ ಒಡೆಯೋದಿಲ್ಲ. ಈಗ ಅರಗು ಕಟ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಉದ್ಕೊಳ್ತಾ ಇದ್ದೇನೆ. ನಿಮಗೆ ಪ್ರೆಸ್ಸಿಂಗ್ ಮಿಷ ಪ್ರೆಸ್ಸಿಂಗ್ ಏನನ್ನ ಇದ್ದರೆ ನೀವು ಹಪ್ಪಳನ ಪ್ರೆಸ್ ಮಾಡಿ ಸಹ ನೀವು ಮಾಡ್ಕೊಳ್ಬೋದು. ಇಲ್ಲಿ ನಾನು ಉದ್ಕೊಳ್ತಾ ಇದ್ದೇನೆ. ಈಗ ಅರಿಗಿ ಅರಗನ್ನು ಕಟ್ಟಾಗಿದೆ. ಇದನ್ನು ನಾನು ಹಿಟ್ಟಚ್ಚಿ ಉದ್ಕೊಳ್ತಾ ಇದ್ದೇನೆ. ನೀವು ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗೆ ಲಟ್ಸ್ಕೊಳೋದಕ್ಕೆ ನೋಡಿರಿ. ಈ ಅರಗನ್ನು ಉದ್ಕೊಳ್ತಾ ಹೋದರೆ ಹಪ್ಪಳ ತನ್ನಿಂದ ತಾನೇ ತಿರ್ಕೊಳ್ತಾ ಹೋಗುತ್ತೆ. ಮತ್ತು ಹಿಟ್ಟು ಚೆನ್ನಾಗಿ ಬೆಂದಿದ್ರಷ್ಟೇ ಈ ಹಪ್ಪಳ ಹೀಗೆ ತಿರುಗುತ್ತೆ. ಬೆಂದಿಲ್ಲ ಅಂತಂದರೆ ಮಣೆಗೆ ಅಂಟ್ಕೊಳೋದು ತುಂಬ ತೊಂದರೆ ಆಗುತ್ತೆ. ಹಿಟ್ಟನ್ನು ನಾವು ಚೆನ್ನಾಗಿ ಬೇಯಿಸ್ಕೊಂಡಿರಬೇಕು. ಆಗ ಹಪ್ಪಳ ಸರಾಗವಾಗಿ ಉದ್ದೋದಕ್ಕೆ ಬರುತ್ತೆ. ಈಗ ಮೇಲೆ ಕೆಳಗೆ ಹಿಟ್ಟು ಹಾಕಿ ಚೆನ್ನಾಗಿ ಉದ್ಕೊಂಡಿದ್ದೇನೆ. ಈಗ ಹಪ್ಪಳ ತೆಳ್ಳಗಾಗಿದೆ. ಇದನ್ನು ನಾನು ಇಲ್ಲೇ ಫ್ಯಾನಿಗೆ ಒಣಗಿಸ್ಕೊಳ್ತಾ ಇದ್ದೇನೆ. ನಾನು ಮಾರನೇ ದಿನ ಬೆಳಗ್ಗೆ ತಗೊಂಡೋಗಿ ಇದನ್ನು ನಾವು ಇವನ್ನ ನಾನು ಬಿಸಿಲಿಗೆ ಹಾಕ್ಕೊಳ್ತಾ ಇದ್ದೇನೆ. ಮೇಲೆ ಕೆಳಗೆ ಅಡ್ಡಾಡಿ ಅಡ್ಡಾಡಿ ಹಾಕೋದಕ್ಕೆ ಆಗೋದಿಲ್ಲ ಅಂತಂದು ನಾನು ಫ್ಯಾನಿಗೆ ಒಣಗಿಸ್ಕೊಂಡು ಮಾರನೇ ದಿನ ತೊಗೊಂಬಂದು ನಾನು ಬಿಸಿಲಿಗೆ ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಬಿಸಿಲಿನ ವ್ಯವಸ್ಥೆ ಕೆಳಗಡೆನೇ ಇದ್ದರೆ ನೀವು ಆಗಲೇ ಉದ್ದಿ ಹಾಗೆ ಆಗಲೇ ಬಿಸಿಲಿಗೆ ಹಾಕ್ಕೊಂಡು ನೀವು ಒಣಗಿಸ್ಕೊಳ್ರಿ.
ನಾನು ಮಾರನೇ ದಿನ ಬೆಳಗ್ಗೆ ತಂದು ಬಿಸಿಲಿಗೆ ಹಪ್ಪಳನ ಒಣಗೋಕ್ಕೆ ಹಾಕ್ಕೊಂಡಿದ್ದೇನೆ. ಎರಡು ದಿನ ನಾನು ಬಿಸಿಲಲ್ಲಿ ಹಾಕಿ ಹಪ್ಪಳನ ಒಣಗಿಸ್ಕೊಂಡು ಮೂರು ಗಂಟೆ ಅಷ್ಟೊತ್ತಿಗೆ ನಾನು ಕೆಳಗಡೆ ತೊಗೊಂಡೋಗಿ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿ ಎತ್ತಿಟ್ಕೊಳ್ತಾ ಇದ್ದೇನೆ. ಈ ಹಪ್ಪಳವನ್ನು ಮಾರ್ಚ್ ತಿಂಗಳಲ್ಲಿ ಮಾಡ್ಕೊಳ್ಬೇಕು. ಮಾರ್ಚ್ ತಿಂಗಳಲ್ಲಿರ್ತಕ್ಕಂಥ ಬಿಸಿಲಿಗೆ ಹಪ್ಪಳನ ಒಣಗಿಸಿ ಎತ್ತಿಟ್ಕೊಂಡ್ರೆ ಹುಳ ಆಗೋದಿಲ್ಲ, ಮತ್ತು ಯಾವುದೇ ನುಸಿ ಅಥವಾ ಈ ಬೂಸ್ ಬರೋದು ಇಂಥವು ಯಾವೂ ಆಗೋದಿಲ್ಲ. ಬೆಳಗ್ಗೆ ಹತ್ತು ಗಂಟೆ ಹಂಗೆ ಹಾಕಿ ಮೂರು ಗಂಟೆ ಹಂಗೆ ತಂದು ನಾವು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿ ಎತ್ತಿಟ್ಕೊಳ್ಬೇಕು. ಈಗ ಒಣಗಿರ್ತಕ್ಕಂಥ ಹಪ್ಪಳನ ನಾನಿಲ್ಲಿ ಕರ್ಕೊಳ್ತಾ ಇದ್ದೇನೆ. ಈಗ ಬಿಸಿ ಬಿಸಿಯಾಗಿರ್ತಕ್ಕಂಥ ಗರಿ ಗರಿಯಾಗಿರ್ತಕ್ಕಂಥ ಹಪ್ಪಳ ಸಿದ್ಧವಾಗಿದೆ. ಈ ಹಬ್ಬ ಹುಣ್ಣಿಮೆಯಲ್ಲಿ ಹೋಳಿಗೆ ಜೊತೆ ಕಟ್ಟಿನ ಸಾರಿನ ಜೊತೆ ಉಣ್ಣೋಕೆ ತುಂಬ ರುಚಿಯಾಗಿರುತ್ತೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ಸ್ನಲ್ಲಿ ಕಮೆಂಟ್ಸ್ ಹಾಕಿ. ಧನ್ಯವಾದ.